ಆಕ್ರೋಶಕ್ಕೆ ಮೊದಲನೇ ಪಾಯಿಂಟ್ ಹೇಳಬೇಕು ಅಂದರೆ, ಚುನಾವಣೆಯಲ್ಲಿ ಸೋತ ಮೇಲೆ ನಾನು, ನಮ್ಮ ಶ್ರೀಮತಿಯವರು, ನನ್ನ ಮಗ ಸನ್ಮಾನ್ಯ ರಾಜ್ಯಾಧ್ಯಕ್ಷರನ್ನ ಭೇಟಿಯಾಗಿದ್ವಿ. ಭೇಟಿ ಆದಮೇಲೆ ಅವರು ಇಲ್ಲಿವರೆಗೂ ಕೂಡ 4 ಸರಿ ಬಂದು ಕೂಡ ನಮ್ಮ ಹತ್ರ ಏನೂ ಬಂದಿಲ್ಲ, ಫೋನು ಮಾಡಿಲ್ಲ, ಮಾತು ಆಡಿಲ್ಲ, ನನ್ನ ಗೆಸ್ಟ್ ಹೌಸ್ಗೂ ಬಂದಿಲ್ಲ. ಜನ ಆಕ್ರೋಶಕ್ಕೆ ನಾನು ಬರಬೇಕು ಅಂತ ಭಾಳ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೆ. ನನಗೆ ಗೋವಿಂದ ಕಾರಜೋಳ ಫೋನ್ ಮಾಡಿದರು ಮತ್ತು ರವಿಕುಮಾರ್ ಅವರು ಫೋನ್ ಮಾಡಿದ್ರು, ನಮ್ಮ ಕಾರ್ಯಕರ್ತರುಗಳೆಲ್ಲರೂ ಕೂಡ ಫೋನ್ ಮಾಡಿದರು. ಆದರೆ ನನಗೆ ಮದುವೆ ಇತ್ತು, ಮದುವೆ ಒಳಗೆ ಬೆಳಗ್ಗೆ ಬಂದು ಹೋಗ್ಬೇಕು ಅಂತ ನಾನು ಮಾಡಿದ್ದೆ. ಬಹುಶಃ ನನ್ನನ್ನು ಮರ್ತು ಬಿಡ್ಯಾರೆ ಅಂತೇಳಿ ಯಾವ ಪುಣ್ಯಾತ್ಮನ ಹೇಳಿದಾನೆ. ಮರ್ತ ಮೇಲೆ ಮತ್ತೆ ಯಾಕೆ ಹೋಗ್ಬೇಕು ಅಂತ ನಾನು ಸುಮ್ಕಾದಷ್ಟೇ.
ಅಲ್ಲ ಸರ್, ಇದು ಪಕ್ಷದ ಆಗಿರೋದ್ರ ಸರ್, ಈಗ ಇದು ಪಕ್ಷದ ವಿಚಾರ
ಜನನೇ ನಾನು ಮರ್ತ ಮೇಲೆ ಮತ್ತೇನಾಯ್ತಾ, ಯಾರು ಚೆನ್ನಾಗದ ನಾವು ಮೆಂಬರ್ಸ್ಲಿ.
ಈಗ ಪ್ರಮುಖ ನಾಯಕರು ಸರ್, ನೀವು ಈ ಭಾಗದಲ್ಲಿ ಪ್ರಮುಖ ನಾಯಕರಿದ್ದೀರಿ, ನೀವು
ವಿಜಯೇಂದ್ರ ಅವರು
ನಿನಗೆ ನಾಯಕ, TV ನಾಯಕರು, ಜನಕ್ಕೆ ನಾಯಕರು, 6,09,000 ಜನ ಓಟ್ ಕೊಟ್ಟಿದ್ದಾರೆ.
ಸಂಸದರಾಗಿದ್ದೀರಿ. ಹ್ಞೂ
ಅವ್ರಿಗೆಲ್ಲರಿಗೂ ಕೂಡ ನನ್ನ ನಾಯಕರೇ. ನನ್ನ ಕಾರ್ಯಕರ್ತರು ಸಾವಿರಾರು ಜನ ಕಾರ್ಯಕರ್ತರು ನಮಗೋಸ್ಕರ ದುಡಿದಾರೆ.
ಹ್ಞೂ
ಗೊತ್ತ, ಯಾರು ದುಡಿದಿಲ್ಲೋ ಯಾರು ಮಾಡಿಲ್ಲ ಅವರು ಕೂಗ್ತಾರೆ, ನಾಯಿ ಬೊಗಳುತ್ತೆ, ಆನೆ ಆನೆ ತೂಕ ಆನೆ, ನಾಯಿ ತೂಕ ಆನೆ.
ಹಂಗಾದ್ರೆ ವಿಜಯೇಂದ್ರ ಅವರಿಗೆ, ಯಡಿಯೂರಪ್ಪರಿಗೆ ನೀವು ನಾಯಕರಲ್ಲ, ರೇಣುಕಾಚಾರ್ಯರಿಗೆ ಅಂದ್ರೆ ನಾಯಕರಲ್ಲ ಹಾಗಾದ್ರೆ?
ಯಾರಿಗೆ?
ವಿಜಯೇಂದ್ರ, ರೇಣುಕಾಚಾರ್ಯ ಅವರಿಗೆ ನೀವು ನಾಯಕರಲ್ಲ ಹಾಗಾದ್ರೆ?
ಹಾಂ, ನಾನು ಯಾಕೆ ನಾಯಕ ಆಗೋಣ?
ನೀವು BJP ಅಲ್ಲ ಸರ್ ಹಾಗಾದ್ರೆ ನೀವು ಕೂಡ?
ಹಾಂ, ನಾಯಕ ಅಲ್ಲ ಅವರು.
ಹಾಂ,
ನಾನು ಅವ್ರಿಗೆ ಯಡಿಯೂರಪ್ಪ ನನಗೆ ನಾಯಕರು, ಉಳಿದವ್ರಿಗೆ ನಾನು ಯಾವ ನಾಯಕ ಅಲ್ಲ.
ಅಲ್ಲ, ನೀನು ಅವ್ರಿಗೆ ನಾಯಕರಲ್ಲ ಹಾಗಾದ್ರೆ ವಿಜಯೇಂದ್ರ ಅವ್ರಿಗೆ?
ಯಾರಿಗೆ? ಅವನು ಕೇಳ್ರಿ ಹೋಗಿ ವಿಜಯೇಂದ್ರನ ಮತ್ತು ರೇಣುಕ.
ಅಲ್ಲ, ರೇಣುಕಾಚಾರ್ಯರು ಕೂಡ ಇದ್ದಾರಲ್ಲ ಸರ್ ಜೊತೆಗೆ.
ನನಗೆ ಯಡಿಯೂರಪ್ಪ ನಾಯಕರು ಅಷ್ಟೇ, ಬಾಕಿದೇನು ಹೇಳಲ್ಲ ನಾನು.
ಜನಾಕ್ರೋಶ ಯಾತ್ರೆ ಮುಗಿದ ಮೇಲೆ ವಿಜಯೇಂದ್ರ ಅವರು davanagere ಎಲ್ಲ ಬಣಗಳ ಜಗಳನ ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮಾಡಲಿ ಬಂದು
ನೀವು ಒಂದಾಗ್ತೀರಾ? ಅವರೇ ಬಂದು ಜನ ಸರಿ
ಸರ್, ಈಗ
ಬಂದು ಮಾಡಿದಾಗ ತಾನೇ ನಾನು ಏನೋ ಹೇಳ್ಬೇಕಾಗಿರೋದು.
ಬಣ ಬಡದಾಟ ಯಾವಾಗ ಸರ್ ನಿಮ್ದು ಕ್ಲಿಯರ್ ಆಗುತ್ತೆ? ಬಣ ಬಡದಾಟ ಯಾವಾಗ ಕ್ಲಿಯರ್ ಆಗುತ್ತೆ?
ಹಾಂ, ರಾಜ್ಯ ಅಧ್ಯಕ್ಷನ ಕೇಳಿ ಹೇಳ್ತಾರೆ.
ಹ್ಞೂ ಹ್ಞೂ
ರಾಜ್ಯಾಧ್ಯಕ್ಷರು ಒಂದು ದಿನ ಇಲ್ಲೇ ಉಳ್ಕೊಂಡು ಎಲ್ಲ ಬಗೆಹರಿಸ್ತೀನಿ ಅಂತ ಹೇಳಿ,
ಅವರೇ ಹೇಳಿದ್ದಾರೆ ಸರ್, ಜನಾಕ್ರೋಶ ಯಾತ್ರೆ
ಭಾಳ welcome, ಸ್ವಾಗತಿಸ್ತೀವಿ.
ಇಲ್ಲೇ ಇರ್ತೀನಿ ಒಂದು ದಿನ,
ಒಂದಾಗ್ತೀರಿ ಸರ್ ಎಲ್ಲ.
ಅರೆ ಅದೇ ಹಂಗೆ ಬಂದು ಮಾತಾಡಿದ ಮೇಲೆ ತಾನೆ ಒಂದಾಗೋದು, ಬಿಡೋದು, ಗುದ್ದಾಡೋದು, ಕೈ ಕೈ ಮೀಲಾಸೋದು ಏನೇ ಇರ್ಬೋದು ಆಮೇಲೆ ತಾನೆ.
ಅದೇ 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 ಅದೇ.
ಒಟ್ಟು ಅವ್ರು ಬರ್ಬೇಕು ಈಗ.
ನಾನು ಯಾಕೆ ಬರ್ಬೇಕು? ನನ್ನ
ಅಲ್ಲ, ಅವ್ರು ಬರ್ಬೇಕಲ್ಲ, ಅವ್ರು
ಅವ್ರು ಬರ್ಬೇಕು,
ಅವರು ಒಂದು ದಿನ ಬಂದು ಇಲ್ಲೇ ಉಳ್ಕೊಂಡು.
ಬರ್ಬೇಕು.
ಉಳ್ಕಂತೀನಿ ಅಂತ.
ಊರ ಬಂದು ಉಳ್ಕೊಂಡ್ಮೇಲೆ ಅವ್ರು ಕರೆದ ಮೇಲೆ ಬಂದು ಕಾಣ್ರಿ, ಆಮೇಲೆ ಹೇಳ್ತೀನಿ ನಾನು.